ಮಗು, ಒಳ್ಳೆಯ ಮನುಷ್ಯ ಎಂದಿಗೂ ಸ್ವಾರ್ಥಿಯಾಗಿರುವುದಿಲ್ಲ. ಆದರೆ ಆ ಮನುಷ್ಯನಿಗೆ ಎದುರಿಗಿದ್ದವರ ಯೋಗ್ಯತೆ ಏನೆಂದು ಮನದಟ್ಟು ಯಾವಾಗ ಆಗುತ್ತದೋ ಆಗಲೇ ಅವನು ಅವರಿಂದ ಮೌನವಾಗಿ ಹಿಂದೆ ಸರಿಯುತ್ತಾನೆ. ಏಕೆಂದರೆ ಅವನ ಮನಸ್ಸು ಅವನಿಗೆ ಸರಿಯಾದ ಮಾರ್ಗದರ್ಶನವೇ ಮಾಡಿರುತ್ತದೆ. ಏಕೆಂದರೆ ಅವನ ಮನದ ಅಂತರಂಗದ ವಾಸವೇ ಈ ಗುರುವಾಗಿದ್ದಾರೆ. ಹಾಗಾಗಿ ಆ ಅರಿವು ಅವನಲ್ಲಿ ಸದಾ ಮೂಡುತ್ತಲೇ ಇರುತ್ತದೆ. ಮಗು, ಕೆಲವೊಮ್ಮೆ ನೀನು ಕಂಡ ಕನಸು ನನಸಾಗದೆ ಹೋಗಿರಬಹುದು. ಆದರೆ ನೀನು ಪಟ್ಟ ಶ್ರಮ, ನಿನ್ನ ಪ್ರಯತ್ನ ಎಂದಿಗೂ ವ್ಯರ್ಥವಾಗುವುದಿಲ್ಲ ಮಗು. ನಿನ್ನ ಬದುಕಿಗಾಗಿ ನೀನು ಇಲ್ಲಿ ನನ್ನ ಮೇಲೆ ನೀನಿಟ್ಟ ವಿಶ್ವಾಸದಂತೆ ಬೇರೆಲ್ಲೂ ಆ ವಿಶ್ವಾಸವನ್ನು ಇಡಬೇಡ. ಇಡುವಾಗ ಎಚ್ಚರದಿಂದಿರು. ಹಾಗೆ ನಿನ್ನ ಶ್ರಮ ಅನ್ನುವ ಪ್ರಯತ್ನದ ಆಳಕ್ಕೆ ನೀನು ತಲುಪಿದಾಗಲೇ ಆಕಾಶ ಅನ್ನುವ ಎತ್ತರಕ್ಕೆ ಮರ ಬೆಳೆಯಲು ಸಾಧ್ಯ. ಹಾಗೆಯೇ ನಿನ್ನ ಒಳ್ಳೆಯ ಕರ್ಮಗಳೇ ನಿನ್ನನ್ನು ಉನ್ನತ ಮಟ್ಟಕ್ಕೆ ತಲುಪಿಸುವ ಮಿತ್ರರು ಕಂದ. ಮಗು, ನಿನ್ನ ಕಷ್ಟಕ್ಕೆ ಸಹಾಯಕ್ಕೆ ಯಾರು ಬಾರದಿದ್ದರೂ ನಾನು ನಿನ್ನ ಕಷ್ಟಕ್ಕೆ ಸ್ಪಂದಿಸುತ್ತೇನೆ, ಸಹಾಯ ಮಾಡುತ್ತೇನೆ. ಹಾಗೆ ಧೈರ್ಯ ಹೇಳುವ ಒಂದು ಮನಸ್ಸು ನಿನಗೆ ಸಿಗುವಂತೆ ಮಾಡುತ್ತೇನೆ. ಈ ಜೀವನವೇ ಒಂದು ಪಾಠಶಾಲೆ. ಇಲ್ಲಿ ಅನೇಕ ಪಾಠಗಳು ಕಲಿಯಲು ಸಿಗುತ್ತವೆ. ಹಾಗೆ ನಿಮಿಷಕ್ಕೊಂದು ಅನುಭವ ಸಿಗುತ್ತಲೇ ಹೋಗುತ್ತದೆ. ಮಗು, ಸಹಾಯದ ಅಗತ್ಯ ಇರುವವರಿಗೆ ನಿನ್ನಿಂದ ಕೈಲಾದಷ್ಟು ಸಹಾಯ ಮಾಡು. ಇದೇ ಪುಣ್ಯದ ಕೆಲಸವಾಗುತ್ತದೆ. ಹಾಗೆ ಕಂದ, ಸಹಾಯ ಮಾಡುವ ಸಂದರ್ಭ ಎಲ್ಲರಿಗೂ ಸಿಗುವುದಿಲ್ಲ. ಭಾಗ್ಯವಂತರಿಗೆ ಈ ಯೋಗ ಯೋಗ್ಯತೆ ಸಿಕ್ಕಿರುತ್ತದೆ. ನೀನು ಅಂದುಕೊಳ್ಳಬಹುದು, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸುವ ವ್ಯಕ್ತಿ ಎಂದಿಗೂ ನೋವು ಅನುಭವಿಸುತ್ತಾನೆ ತಾನೇ ಬಾಬಾ ಎಂದು. ಆದರೆ ಮಾನವೀಯತೆಯ ಮೌಲ್ಯವನ್ನು ಈತ ತಿಳಿದಿರುತ್ತಾನೆ. ಹಾಗಾಗಿ ಈತನಲ್ಲಿ ಸಹಾಯದ ಮನೋಭಾವನೆ ಬೆಳೆದಿರುತ್ತದೆ ಕಂದ. ಹಾಗೆಯೇ ಈತನ ಕರ್ಮ ಈ ರೀತಿಯಾಗಿ ವೃದ್ಧಿಯಾಗುತ್ತಿದ್ದಂತೆ ಪುಣ್ಯವಾಗಿ ಅವನ ಸುತ್ತ ಸಕಾರಾತ್ಮಕವಾಗಿ ಬಲಗೊಳ್ಳುತ್ತಲೇ ಇರುತ್ತದೆ. ಇದರಿಂದ ಸದಾ ಅವನ ಭವಿಷ್ಯ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿರುತ್ತದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಇಂತಹ ವ್ಯಕ್ತಿ ಎಷ್ಟೇ ಸರಳವಾಗಿದ್ದರೂ ಸರಿಯೇ ತನ್ನ ಜೀವನದಲ್ಲಿ ನೆಮ್ಮದಿಯಾಗಿರುತ್ತಾನೆ, ಸಂತೋಷವಾಗಿರುತ್ತಾನೆ. ಒಳ್ಳೆಯ ಜನರಿಗೆ ಎಂದಿಗೂ ನೋವನ್ನು ಕೊಡಬೇಡ. ಹಾಗೆ ಅವರನ್ನು ಸದಾ ಪರೀಕ್ಷಿಸುತ್ತಲೇ ಇರಬೇಡ ಕಂದ. ಅವರಿಗೆ ನೋವಾದರೆ ಅವರು ಮಾತಿಗೆ ಮಾತು ಕೊಡುವುದಿಲ್ಲ ನಿಜ. ಆದರೆ ನಿನ್ನ ಜೀವನದಿಂದ ಇಲ್ಲವೇ ನಿನ್ನ ಮಾತುಗಳಿಂದ, ನಿನ್ನ ನೋಟದಿಂದ ದೂರವೇ ಉಳಿದು ಬಿಡುತ್ತಾರೆ. ಹೀಗೆಯೇ ಬಹುತೇಕ ಸಂಬಂಧಗಳು ಮುರಿಯುವುದು, ಹಾಳಾಗುವುದು ಹೊಡೆದಾಟದಿಂದಲ್ಲ, ಬೆನ್ನ ಹಿಂದೆ ಒಬ್ಬರಿಗೊಬ್ಬರು ಮಾತನಾಡುವುದರಿಂದ ಕಂದ. ಹಾಗಾಗಿ ಈ ನಿನ್ನ ಬದುಕಿಗೆ ಭಯ, ಹಣ ಮುಖ್ಯವಲ್ಲ, ಒಬ್ಬರ ಮೇಲೆ ಒಬ್ಬರಿಗೆ ಭರವಸೆ ಮುಖ್ಯ. ಯಾರೇ ನಿನ್ನ ವಿರುದ್ಧ ನಿಂತರೂ ನೀನು ಒಳ್ಳೆಯ ಕರ್ಮದ ಜೊತೆ ಒಬ್ಬಂಟಿಯಾಗಿ ನಿಲ್ಲುವ ಸಾಹಸ ಮಾಡು. ಸತ್ಯಧರ್ಮದ ಪರವಾಗಿರುವ ನಿನ್ನ ನಿಯತ್ತಿನ ಜೊತೆ ಸ್ವಯಂ ಈ ಗುರುವೇ ನಿಲ್ಲುತ್ತಾರೆ. ಹಾಗಾಗಿ ಬದುಕನ್ನು ಎಷ್ಟು ಹೆಚ್ಚು ಶ್ರೀ ಶ್ರೀಮಂತವಾಗಿಸಿಕೊಂಡು ಬದುಕಬೇಕೆಂಬ ಆಸೆಗಿಂತ ನಿನ್ನ ಬದುಕನ್ನು ಎಷ್ಟು ನೆಮ್ಮದಿ, ಸಂತೋಷವಾಗಿ, ಶಾಂತವಾಗಿ ಇಟ್ಟುಕೊಳ್ಳಬೇಕೆನ್ನುವುದು ಬಹುಮುಖ್ಯವಾಗುತ್ತದೆ. ಕೆಲವೊಮ್ಮೆ ನಿನ್ನ ಜೀವನದಲ್ಲಿ ಅನೇಕರು ತೋರುವ ವರ್ತನೆಗಳಿಂದಲೇ ನಿನ್ನ ಬದುಕು ಹೊಸದೊಂದು ಜೀವನದ ತಿರುವಿಗೆ ಸ್ಫೂರ್ತಿಯಾಗಿ ನಿಂತಿರುತ್ತದೆ. ಮಗು, ಜೀವನದ ಹೋರಾಟದಲ್ಲಿ ಕೆಲವೊಮ್ಮೆ ಎದುರಾಗುವ ಸಮಸ್ಯೆಗಳ ಸುಳಿಗೆ ಸಿಕ್ಕು ನೀನು ಮಣ್ಣಲ್ಲಿ ಮಣ್ಣಾಗುವ ಸಂದರ್ಭ ಬಂದರೂ ಪರವಾಗಿಲ್ಲ ಕಂದ. ಆದರೆ ಹೀನ ಕೃತ್ಯಗಳನ್ನು ಮಾಡಿ ಕೆಟ್ಟವನಲ್ಲಿ ನೀನು ಒಬ್ಬನಾಗಿ ಎಂದಿಗೂ ನಿಲ್ಲಬೇಡ. ಏಕೆಂದರೆ ಜನ್ಮ ಜನ್ಮಗಳವರೆಗೂ ನಿನಗೆ ನರಕದ ಅನುಭವ ಮಾಡಿಸುತ್ತದೆ. ಈಗ ಸಿಕ್ಕಿರುವ ಇದೇ ಜನ್ಮದಲ್ಲಿ ತಪ್ಪಲಿ ನಿನ್ನ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊ. ಹಾಗೆ ತಪ್ಪುಗಳಾಗದಂತೆ ಒಳ್ಳೆಯ ಕರ್ಮ ಮಾಡುತ್ತಾ ಸಾಗು. ಪುಣ್ಯವೃದ್ಧಿಗೆ ಇದೇ ಕಾರಣವಾಗುತ್ತದೆ. ಈ ಜೀವನದ ಸತ್ಯವೇನೆಂದರೆ ನೀನು ಒಬ್ಬರ ಕಷ್ಟಕ್ಕಾದರೆ ನಿನ್ನ ಕಷ್ಟಕ್ಕೆ ಅವನೇ ಸ್ಪಂದಿಸಬೇಕೆಂದೇನಿಲ್ಲ. ಅಲ್ಲಿ ನಿನ್ನ ಕರ್ಮ ಪರಿಗಣನೆಗೆ ಬರುತ್ತದೆ ಕಂದ. ಆ ಕರ್ಮಕ್ಕೆ ಸ್ವಯಂ ನಾನೇ ನಿನ್ನ ಸಹಾಯಕ್ಕೆ ಬರುತ್ತೇನೆ, ಯಾವುದಾದರೂ ರೂಪದಲ್ಲಿ ಕಂದ. ಹೀಗೆಯೇ ನಿನ್ನ ಜೀವನ ಸಾರ್ಥಕಪಡಿಸಿಕೊ. ಪ್ರಾಣವಿಲ್ಲದ ದೇಹ, ಮಹತ್ವವಿಲ್ಲದ ಮಾತುಗಳು, ನಂಬಿಕೆಯಿಲ್ಲದ ಭಕ್ತಿ, ಪ್ರೀತಿ, ಸಂಬಂಧ, ಕರುಣೆ, ಮಾನವೀಯತೆಯಿಲ್ಲದ ಮನುಷ್ಯ ಇದ್ದರೇನು ಇಲ್ಲದಿದ್ದರೇನು ಕಂದ. ನೀನು ನಿನ್ನ ಕರ್ಮಗಳ ಆಧಾರದ ನಂಬಿಕೆಯ ಮೇಲೇ ಇರುವೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಸಂಬಂಧಗಳು ಹೃದಯವನ್ನು ಬೆಸೆಯುವಂತೆ ಇರಬೇಕೇ ಹೊರತು ಅನಿವಾರ್ಯ ಅವಶ್ಯಕತೆಯಿಂದಲ್ಲ ಕಂದ. ರಾಗಿ ಕಾಳಿನಷ್ಟು ಪ್ರೀತಿ ಕೊಟ್ಟು ಬೆಟ್ಟದಷ್ಟು ನೆಮ್ಮದಿ ಹಾಳು ಮಾಡುವ ಜನರಿಂದ ದೂರವೇ ಇರು. ಅವರು ಎದುರಾದರೆ ಮೌನವಾಗಿಯೇ ಇದ್ದು ಬಿಡು. ಎಷ್ಟು ವರ್ಷ ಬದುಕಿದೆ ಎನ್ನುವುದು ಮುಖ್ಯವಲ್ಲ, ಇದ್ದಷ್ಟು ದಿನ ನೀನು ಹೇಗೆ ಬದುಕಿದೆ ಅನ್ನುವುದು ಬಹಳ ಮುಖ್ಯವೆನಿಸಿಕೊಳ್ಳುತ್ತದೆ. ಈ ಬದುಕಿನ ಹೋರಾಟದಲ್ಲಿ ನಿನ್ನ ಪ್ರಯತ್ನವಿಲ್ಲದೆ ಯಾವುದೇ ವಿಚಾರದಲ್ಲೇ ಆಗಲಿ, ಒಳ್ಳೆಯದನ್ನು ಪಡೆಯುವುದರಲ್ಲೇ ಆಗಲಿ, ಗೆಲುವಿನಲ್ಲೇ ಆಗಲಿ ಗೆಲುವು ಪಡೆಯಲು ಸಾಧ್ಯವಿಲ್ಲ. ನಿನ್ನ ಸಂಪೂರ್ಣ ಪ್ರಯತ್ನ, ನಿನ್ನ ಒಳ್ಳೆಯ ಉದ್ದೇಶ ಹೊಂದಿರುವ ಕರ್ಮದ ಜೊತೆ ನೀನಿದ್ದರೆ ನೀನು ಎಂದಿಗೂ ಸೋಲಲು ನಾನು ಬಿಡುವುದೂ ಇಲ್ಲ ಮಗು. ಹಾಗೆ ಜೀವನದಲ್ಲಿ ನೇರವಾಗಿ ಮಾತನಾಡುವವರು ನಿನಗೆ ಎದುರಾದರೆ ಅವರ ಸ್ನೇಹ ನಿನ್ನ ಜೊತೆ ಇರಲಿ. ಏಕೆಂದರೆ ಅಂತಹವರ ಮನಸ್ಸು ಎಂದಿಗೂ ಸತ್ಯವನ್ನೇ ಹೇಳುತ್ತಿರುತ್ತದೆ, ಎಂದಿಗೂ ಕೆಟ್ಟದನ್ನು ಬಯಸುವುದೂ ಇಲ್ಲ. ಮಗು, ಈ ಪ್ರಪಂಚ, ಈ ಸೃಷ್ಟಿ ವಿಶಾಲವಾಗಿದೆ. ಒತ್ತಾಯವಾಗಿ ಯಾವುದನ್ನೂ ಪಡೆಯಲು ಹಂಬಲಿಸಬೇಡ, ಹಾಗೆಯೇ ಹಾಗೆಯೇ ಕೊಡಲೂ ಹೋಗಬೇಡ. ಒತ್ತಾಯವಾಗಿ ಹಿಂಸೆಯಿಂದ ಯಾರ ಜೊತೆಯೂ ಬದುಕುವ ಪ್ರಯತ್ನವೂ ಮಾಡಬೇಡ. ನಿನ್ನನ್ನು ಗೌರವಿಸುವವರು, ಪ್ರೀತಿಸುವವರು, ಹಾಗೆ ಆದರಿಸುವವರು ನಿನಗೆ ಸಿಗುತ್ತಾರೆ. ನನಗೆ ತಿಳಿದಿದೆ ಕಂದ, ಕಲ್ಲು ಪುಡಿಯಾದರೆ ಮಣ್ಣಲ್ಲಿ ಮಣ್ಣಾಗಿ ಬೆರೆಯುತ್ತದೆ. ಅದೇ ನಿನ್ನ ಮನಸ್ಸು ನೋವುಗಳಿಂದ ಪುಡಿಯಾದರೆ ಅದು ಜೀವನದಲ್ಲಿ ಭರವಸೆ ಕಳೆದುಕೊಂಡು ಕಲ್ಲಾಗುತ್ತದೆ. ಮಗು, ಎಲ್ಲದಕ್ಕೂ ಇಲ್ಲಿ ಪರಿಹಾರವಿದೆ ಕಂದ. ನೀನು ಒಳ್ಳೆಯ ಆಯ್ಕೆ ಮಾಡಿಕೊಂಡು ನಂಬಿಕೆಯಿಂದ ನಿನ್ನ ಜೀವನದಲ್ಲಿ ಮುಂದುವರಿಯಬೇಕಷ್ಟೇ ಕಂದ. ಸಮಯಗಳು, ಸಂದರ್ಭಗಳು ನಿನ್ನ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಸ್ಪಂದಿಸುವಂತೆ ನಾನು ಮಾಡುತ್ತೇನೆ. ಏಕೆಂದರೆ ಈ ಸೃಷ್ಟಿ ಸಕಾರಾತ್ಮಕ ಬಲದ ಮೇಲೆಯೇ ನಿಂತಿದೆ. ಮಗು, ಸಂಬಂಧಗಳು ಹುಟ್ಟಿರುವುದು ರಕ್ತ ಸಂಬಂಧಗಳಿಂದಲೇ ಇರಬಹುದು, ಆದರೆ ನನ್ನವರು ಎನ್ನುವ ಪ್ರೀತಿ ಹುಟ್ಟುವುದು ಭಾವದಿಂದ ಕಂದ.
ಹಾಗಾಗಿ ಕಣ್ಣಿಗೆ ಕಾಣುವುದೆಲ್ಲ ಸತ್ಯವಲ್ಲ, ಕಾಣದೇ ಇರುವ ಸತ್ಯವೂ ಕೂಡ ಒಮ್ಮೊಮ್ಮೆ ನಿನ್ನ ಎದುರಾಗುತ್ತದೆ. ತಾಳ್ಮೆ ಇರಲಿ ಮಗು. ನಿನಗೆ ಮಾತು ಕೊಟ್ಟು ಭರವಸೆ ಕೊಟ್ಟು ನಿನ್ನನ್ನು ಕಡೆಗಣಿಸಿ ಹೋದವರೇ ನಿನ್ನ ತಾಳ್ಮೆ ಸಹನೆ ನೋಡಿ ಅವರ ಭರವಸೆ ತಳಮಳಗೊಳ್ಳುತ್ತದೆ. ಅವರನ್ನು ನೆಮ್ಮದಿಯಿಂದ ಬದುಕಲು ಅದು ಎಂದಿಗೂ ಬಿಡುವುದಿಲ್ಲ. ಬದುಕುತ್ತಿದ್ದಾರೆ ಸಂತೋಷದಿಂದ ಎಂದರೆ ಅದು ಭ್ರಮೆ ಮಾತ್ರ. ಏಕೆಂದರೆ ಅವರ ಅಂತರಂಗದಲ್ಲಿ ಅವರ ತಪ್ಪಿನ ಅರಿವು ಅವರನ್ನು ಎಂದಿಗೂ ನೋವಿನಲ್ಲೇ ಇಟ್ಟಿರುತ್ತದೆ ಮಗು. ನಿನ್ನ ಮನಸ್ಸು ಕೆಲವೊಮ್ಮೆ ಮುಗ್ಧ ಮಕ್ಕಳ ಹಾಗೆ ವರ್ತಿಸುತ್ತದೆ. ಹಾಗೆ ತಕ್ಷಣವೇ ಜೀವನದ ಸಕಲ ದುಃಖಗಳಿಂದ, ನೋವುಗಳಿಂದ, ಜೀವನ ಕಲಿಸಿದ ಪಾಠದಿಂದ ನಿನಗೆ ವಯಸ್ಸಾದಂತೆ ವರ್ತಿಸುತ್ತಲೂ ಇರುತ್ತದೆ. ಈ ರೀತಿ ಆಯಾಸ ನಿನ್ನ ಮನಸ್ಸಿಗೆ ಕೊಡದೆ ಸದಾ ಯಾವುದೇ ವಯಸ್ಸಿನಲ್ಲಾಗಲಿ ಸದಾ ಸಕಾರಾತ್ಮಕ ಆಲೋಚನೆಗಳಿಂದ ಮುಗ್ಧ ಮಗುವಿನಂತೆ ನಿನ್ನ ಮನಸ್ಸು ಸದಾ ಇರಲಿ ಕಂದ. ಆಗ ನಿನಗೆ ಯಾವುದೇ ರೀತಿಯ ರೋಗವೂ ಬಾಧಿಸುವುದಿಲ್ಲ, ಕಷ್ಟವೂ ದುಃಖವೂ ಕೂಡ ನಿನ್ನನ್ನು ಯಾವ ರೀತಿಯೂ ಹಿಂಸಿಸುವುದಿಲ್ಲ. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಬಯಸು, ಒಳ್ಳೆಯ ಉದ್ದೇಶಗಳನ್ನೇ ಹೊಂದಿ ಒಳ್ಳೆಯ ದಾರಿಯನ್ನು ಜೀವನದಲ್ಲಿ ಆಯ್ಕೆ ಮಾಡಿಕೊಂಡು ಸಾಗು. ಎಲ್ಲವೂ ಶುಭವಾಗಿಯೇ ನಿನಗೆ ಎದುರಾಗುತ್ತವೆ. ಈ ನನ್ನ ಸತ್ಯವಾದ ಮಾತುಗಳು ನಿನಗೆ ಜೀವನದಲ್ಲಿ ಬದುಕುವ ದಾರಿ ತೋರಿಸುತ್ತದೆ ಕಂದ. ಮಗು, ಏನೇ ಆದರೂ ನೀನು ನಂಬಿರುವ ಈ ಗುರುವು ನಿನ್ನ ಜೊತೆ ಸದಾ ಇರುತ್ತಾರೆ ಎನ್ನುವ ನಂಬಿಕೆಯೊಂದಿಗೆ ನೀನು ಸಾಗು. ನಿನ್ನ ಬೆಂಬಲಕ್ಕೆ ನಾನು ಸದಾ ನಿಂತಿರುತ್ತೇನೆ. ರಕ್ಷಣೆಯಾಗಿ ಹಾಗೆ ಮಾರ್ಗದರ್ಶನವಾಗಿ ನಿನ್ನನ್ನೆಂದಿಗೂ ನಾನು ಅಡ್ಡದಾರಿಗೆ ಹೋಗಲು ಬಿಡುವುದಿಲ್ಲ, ಎಚ್ಚರಿಸುತ್ತೇನೆ. ಹಾಗೆ ಜ್ಞಾನದ ಅರಿವು ಮೂಡಿಸಿ ನಿನಗೆ ಸರಿಯಾದ ದಾರಿ ತೋರಿಸಿ ನಿನ್ನ ಜೀವನವನ್ನು ಉದ್ಧಾರ ಮಾಡುತ್ತೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.